Thiruchitrambalam. ನಮಃ ಶಿವಾಯ. Guruve Sharanam. ಈ ಭಾರತ ದೇಶದಲ್ಲಿ ಅನೇಕ ಸಾಧು ಸಂತರ ಜನ್ಮವನ್ನು ತಾಳಿದ್ದಾರೆ. ಎಲ್ಲ ಪವಿತ್ರವಾದ, ಎಲ್ಲ ಶ್ರೇಷ್ಠ ಶ್ರೇಷ್ಠವಾದ ಸಾಧು ಸಂತರು ಅನೇಕ ರೀತಿಯಲ್ಲಿ ಸಾಧನೆಯನ್ನು ಮಾಡಿದವರು, ಪ್ರಪಂಚಕ್ಕೆ ಒಳಿತನ್ನು ಹೇಳಿದವರು. ಅದರಲ್ಲಿ ಒಬ್ಬರು ಹುಬ್ಬಳ್ಳಿ ಸಿದ್ಧಾರೂಢರು. ಅವರ ಜೀವನದಲ್ಲಿ ಅನೇಕ ರೀತಿಯ ಅವಮಾನವನ್ನು, ಅನೇಕ ರೀತಿಯ ನಿಂದನೆಗಳನ್ನು ಯಾವ್ಯಾವ ರೀತಿ ಅಂತೇಳಿ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲವನ್ನು ಅನುಭವಿಸಿ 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 ಈ ಪ್ರಪಂಚದ ಒಳಿತಿಗಾಗಿ ಅವರ ಜೀವನವನ್ನು ಮಾಡಿದವರು. ದೊಡ್ಡ ಮಹಾಪುರುಷ, ದೊಡ್ಡ ಜ್ಞಾನಿ. ಒಂದು ದಿನ ವಿವೇಕಾನಂದರು ಹೀಗೆ ಯಾತ್ರೆ ಬರ್ತಾ ಸಮಯದಲ್ಲಿ ವಿವೇಕಾನಂದರು ಯಾತ್ರೆ ಹೋಗ್ತದೆ. ಹಾಗೆ ಎಲ್ಲ ಯಾತ್ರೆ ಹೋಗಿ ಹೋಗಿ ಕೊನೆಗೆ ಹುಬ್ಬಳ್ಳಿಗೆ ಬಂದು ತಲುಪಿದರು. ಹುಬ್ಬಳ್ಳಿಗೆ ಬಂದು ತಲುಪುವ ಸಮಯದಲ್ಲಿ ಅಲ್ಲಿದ್ದವರು ಹೇಳಿದರು, ನಮ್ಮ ಗುರುಗಳಿದ್ದಾರೆ ಇಲ್ಲಿ, ಮಹಾಜ್ಞಾನಿ, ಅವರನ್ನು ಹೋಗಿ ನೀವು ಒಂದು ಸಲ ದರ್ಶನ ಮಾಡಿ ಎಂಬ ವಿಚಾರವನ್ನು ತಿಳಿಸ್ತಾರೆ. ಯಾರಿಗೆ? ವಿವೇಕಾನಂದರಿಗೆ. ಸರಿ ಅಂತೇಳಿ ವಿವೇಕಾನಂದರು ಹೋಗ್ತಾರೆ ಸಿದ್ಧಾರೂಢರನ್ನು ನೋಡಲಿಕ್ಕೆ ಅಂತೇಳಿ. ಹಾಗೆ ಇಬ್ಬರಿಗೂ ಒಳ್ಳೆ ಜ್ಞಾನದ ಬಗ್ಗೆ ಚರ್ಚೆಗಳು ನಡೀತದೆ, ವಾದ ವಿವಾದಗಳು. ಕೊನೆಗೆ ವಿವೇಕಾನಂದರಲ್ಲಿ ಒಂದು ಮಾತನ್ನು ಹೇಳ್ತಾರೆ, ನೀವು ಪರಮಜ್ಞಾನಿ, ನಿಮ್ಮಲ್ಲಿರುವ ಜ್ಞಾನವನ್ನು ಭಾರತ ದೇಶಕ್ಕೆ ಹಂಚಬಹುದಲ್ವ ಅಂತ. ನೀವೊಂದು ಯಾತ್ರೆಯನ್ನು ಹೋಗಿಬಿಟ್ಟು ಎಲ್ಲೆಲ್ಲ ಅಜ್ಞಾನ ಉಂಟು ಅಲ್ಲೆಲ್ಲ ಅಜ್ಞಾನವನ್ನು ಹೋಗಲಾಡಿಸಿ ಸುಜ್ಞಾನವನ್ನು ಕರುಣಿಸ್ಬೋದಲ್ಲ ನಿಮ್ಮಿಂದ ಎಂಬ ಒಂದು ವಿಚಾರವನ್ನು ಹೇಳ್ತಾರೆ. ಆ ಸಮಯದಲ್ಲಿ ಸಿದ್ಧಾರೂಢರು ಏನು ಹೇಳ್ತಾರೆ ಅಂತ ಹೇಳಿದರೆ, ಹೂವು ಅರಳುತ್ತದೆ, ಅರಳುವಾಗ ಅದರಲ್ಲಿ ಮಕರಂದ ಇರ್ತದೆ. ಆ ಮಕರಂದವನ್ನು ಸ್ವೀಕಾರ ಮಾಡಲಿಕ್ಕೆ ದುಂಬಿ ಎಷ್ಟು ದೂರ ಇದ್ದರೂ ಬರ್ತದೆ ಅಂತ ಹೇಳ್ತಾರೆ. ಯಾರು? ಸಿದ್ಧಾರೂಢರು. ವಿವೇಕಾನಂದರು ಸಾಷ್ಟಾಂಗ ಶರಣಾಗತಿ ಆಗ್ತಾರೆ. ಇದಕ್ಕೇನರ್ಥ? ಪ್ರಪಂಚ ಒಳಿತಾಗಿರಬೇಕು ಅಂತ ಹೇಳಿದರೆ, ಪ್ರಪಂಚ ಚೆನ್ನಾಗಿರಬೇಕು ಅಂತ ಹೇಳಿದರೆ, ಈ ಪ್ರಕೃತಿ ಚೆನ್ನಾಗಿರಬೇಕು ಅಂತ ಹೇಳಿದರೆ, ಈ ಪ್ರಕೃತಿಯಲ್ಲಿರುವ ಎಲ್ಲ ಜೀವರಾಶಿಗಳು ಚೆನ್ನಾಗಿರಬೇಕು ಅಂತ ಹೇಳಿದರೆ ಎಲ್ಲಿಗೆ ಹೋಗುವ ಅವಶ್ಯಕತೆ ಇಲ್ಲ. ಒಂದು ಶ್ರೇಷ್ಠ ಜ್ಞಾನಿಯಾದವನಿಗೆ, ಯೋಗಿಯಾದವನಿಗೆ ಅವನು ಅವನು ಕೂತ್ಕೊಂಡಲ್ಲೇ ಎಲ್ಲ ವಿಚಾರವನ್ನು ಮಾಡಿಬಿಡ್ತಾನೆ. ಎಷ್ಟು ದೂರದಲ್ಲಿ ಒಬ್ಬ ಭಕ್ತನಿದ್ದರೂ ಸರಿ, ಎಷ್ಟು ದೂರದಲ್ಲಿ ಒಬ್ಬ ಜ್ಞಾನದ ದಾರಿಯಲ್ಲಿ ಬರುವ ಒಂದು ಯಾತ್ರಿಕನಿದ್ದರೂ ಸರಿ, ಎಷ್ಟು ದೂರದಲ್ಲಿ ಒಬ್ಬ ಸಾಧಕನಿದ್ದರೂ ಸರಿ, ಅವನವನ ಸಾಧನೆ, ಅವನವನ ಜ್ಞಾನ, ಅವನವನ ಅಂತರಾತ್ಮ ಸತ್ಯವಾಗಿದ್ದ ಪಕ್ಷದಲ್ಲಿ ಒಂದು ಸದ್ಗುರು ಆದವರು ಅವರು ಯಾವ ಸ್ಥಳದಲ್ಲಿ ಕೂತ್ಕೊಂಡಿದ್ದಾರೋ ಅಲ್ಲಿಂದಲೇ ಆಶೀರ್ವಾದವನ್ನು ಮಾಡಿಬಿಡ್ತಾರೆ, ಅಲ್ಲಿಂದಲೇ ಜ್ಞಾನೋಪದೇಶವನ್ನು ಮಾಡಿಬಿಡ್ತಾರೆ. ಅವರಿಗೆ ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅಂತ ಏನೂ ಇರುವುದಿಲ್ಲ. ಆದರೆ ಒಂದು ಕಾರಣಾಂತರವಾಗಿ ಒಂದು ಯಾತ್ರೆಯನ್ನು ಹೋಗ್ತಾರೆ, ಏನೋ ಒಂದು ಕಾರಣ ಇರಬೇಕು, ಆ ಕಾರಣ ಇರಬೇಕು, ಒಂದು ಕಾರ್ಯ ಇರಬೇಕು ಅದರಲ್ಲಿ. ಅಂಥ ವಿಚಾರ ಇದ್ದರೆ ಮಾತ್ರ ಅವರು ಯಾತ್ರೆ ಹೋಗ್ತಾರೆ ಹೊರತು ಇಲ್ಲದ್ರೆ ಅವರು ಯಾತ್ರೆ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಇದೊಂದು ಸಣ್ಣದ ಉದಾಹರಣೆ. ಅದೇ ರೀತಿ ಸಿದ್ಧಾರೂಢರು ಜೀವನದಲ್ಲಿ ಅನೇಕ ರೀತಿಯ ಅವಮಾನ ನಿಂದನೆಗಳನ್ನೆಲ್ಲ ಸಹಿಸಿ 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 ಮನುಷ್ಯರ ಒಳಿತಿಗಾಗಿ ಜೀವನವನ್ನು ಮಾಡ್ತಿರುವ ಸಮಯದಲ್ಲಿ ಒಬ್ಬೊಬ್ಬರೇ ಅರ್ಥ ಮಾಡಿಕೊಂಡು ಅವರ ಜ್ಞಾನವನ್ನು ತಿಳಿದುಕೊಂಡು ಎಲ್ಲರೂ ಸಿದ್ಧಾರೂಢರ ಮಠಕ್ಕೆ ಹೋಗಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅವರನ್ನು ಅರ್ಥ ಮಾಡಿದ ಮೇಲೆ ಅದಕ್ಕೊಂದು ಮಾತಿದೆ, ಸಿದ್ಧಾರೂಢರ ಜೋಳಿಗೆ ಊರು ತುಂಬ ಹೋಳಿಗೆ ಅಂತ. ಸಿದ್ಧಾರೂಢರ ಜೋಳಿಗೆ ಊರು ತುಂಬ ಹೋಳಿಗೆ ಅಂದರೆ ಅವರ ಜೋಳಿಗೆಯಿಂದ ಕೊಡುವ ವಿಚಾರ ಅಲ್ಲ, ಅಷ್ಟು ಪವಿತ್ರವಾದದ್ದು, ಅಷ್ಟು ಸಿಹಿಯಾದದ್ದು, ಅದೆಲ್ಲರಿಗೂ ಬೇಕಾದಂಥ ವಿಚಾರ. ಸಿದ್ಧಾರೂಢರ ಜೋಳಿಗೆ ಅಂತೇಳಿ ಅವರ ಅಂತರಾತ್ಮದಲ್ಲಿರುವ ಜ್ಞಾನ.
ಊರು ತುಂಬ ಹೋಳಿಗೆ ಅಂತೇಳಿದರೆ ಅವರ ಅಂತರಾತ್ಮಲಿದ್ದ ಜ್ಞಾನವನ್ನು ಊರಿಡೀ ಯಾವುದೋ ಒಂದು ರೀತಿಯಲ್ಲಿ ಹಂಚುತ್ತಾ ಇದ್ದಾರೆ ಅಂತೇಳಿ. ಇದು ಆಗಿನ ಕಾಲದಲ್ಲಿ ಹೇಳಿದಂಥ ವಿಚಾರ, ಒಂದು ಆಡು ಮಾತು. ಸಿದ್ಧಾರೂಢರ ಜೋಳಿಗೆ ಊರು ತುಂಬ ಹೋಳಿಗೆ ಅಂತ. ಈಗಿನ ಅನೇಕ ಭಕ್ತರು ಹೋಗಿ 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 ಸಿದ್ಧಾರೂಢರನ್ನು ಮೇಲೆ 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 ಇಟ್ಟು ಭಗವಂತ ಅಂತ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಂಥ ಸಮಯದಲ್ಲಿ ಕೆಲವರಿಗೆ ಇದನ್ನು ನೋಡಿ ಸಹಿಸಲಿಕ್ಕೆ ಆಗುವುದಿಲ್ಲ, ಇದನ್ನು ನೋಡಿ ಸಹಿಸಲಿಕ್ಕೆ ಆಗುವುದಿಲ್ಲ. ಯಾವುದೋ ಒಂದು ರೀತಿಯಲ್ಲಿ ಅನೇಕ ರೀತಿಯಲ್ಲಿ ತೊಂದರೆಯನ್ನು ಕೊಟ್ಟರೂ ಕೂಡ ಸಿದ್ಧಾರೂಢರು ದೃಢಕಾಯವಾಗಿ ಕಲ್ಲಿನಾಗಿ ಒಂದೇ ಸ್ಥಳದಲ್ಲಿ ಕೂತುಕೊಳ್ತಾ ಇದ್ದಾರೆ. ಯಾವುದೇ ಮಳೆ, ಗಾಳಿ, ಚಳಿ, ಗುಡುಗು, ಈ ಮಳೆ ಗಾಳಿ ಚಳಿ ಗುಡುಗು ಅಂತ ಹೇಳಿದ್ರೆ ಅರ್ಥ ಆಯ್ತಲ್ಲ, ಮನುಷ್ಯರ ನಿಂದನೆಗಳು. ಈ ಮನುಷ್ಯರ ನಿಂದನೆಗಳೆಲ್ಲ ಅವಮಾನಗಳ ಏನು ಏನು ಮಾಡಿದ್ರು ಸರಿ ಅವರು ಅದನ್ನು ಅವರು ಸ್ವೀಕಾರ ಮಾಡಲೇ ಇಲ್ಲ. ಅವರ ಪಾಡಿಗೆ ಅವರ ಡ್ಯೂಟಿ ಮಾಡ್ತಾ ಹೋಗ್ತಾ ಇದ್ದರು. ಅನೇಕ ರೀತಿ ಅವರನ್ನು ಇಲ್ಲಿಂದ ಓಡಿಸಬೇಕು ಅಂತೇಳಿ ಪ್ರಯತ್ನ ಪಟ್ಟರು. ಇಲ್ಲಿಂದ ಹುಬ್ಬಳ್ಳಿಯಿಂದ ಓಡಿಸಬೇಕು ಅಂತೇಳಿ ಆಗಲಿಲ್ಲ. ಕೆಲವೆಲ್ಲ ವಿದ್ವಾಂಸರಿಗೆ, ಪಂಡಿತರಿಗೆ, ಸ್ವಲ್ಪ ವಿಚಾರ ತಿಳಿದವರು ಮಾಡಿದಂಥ ಕೆಲಸಗಳಿದ್ದಾವೆ. ಅವರಿಗೆ ಅಲ್ಲಿ ಬೆಲೆ ಕಡಿಮೆ ಆಗ್ತಾ ಬರ್ತಾ ಉಂಟು. ಸಿದ್ಧಾರೂಢರಿಗೆ ಬೆಲೆ ಮೇಲೆ ಮೇಲೆ ಹೋಗ್ತಾ ಉಂಟು, ಹೆಚ್ಚಾಗ್ತಾ ಹೋಗ್ತಾ ಉಂಟು. ಏನೂ ಮಾಡಿದರೂ ಆಗುವುದಿಲ್ಲ ಅವರನ್ನು, ಏನೂ ಮಾಡಿದರೂ ಅವರನ್ನು ಅಲುಗಾಡಿಸಲಿಕ್ಕೆ ಆಗುವುದಿಲ್ಲ. ಆ ಸಮಯದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ತಿಳಿದವರೆಲ್ಲರೂ ಸೇರಿ ಸಿದ್ಧಾರೂಢರಿಗೆ ಒಬ್ಬರು ಅಮ್ಮ ಪ್ರಸಾದ ಮಾಡಿಕೊಡ್ತಾ ಇರ್ತಾರೆ. ಯಾವಾಗಲೂ ಪ್ರಸಾದ ಮಾಡಿಕೊಡೋದು,
ರೊಟ್ಟಿ ಪ್ರಸಾದ.
ರೊಟ್ಟಿ ಪ್ರಸಾದ, ಅನ್ನ ಪ್ರಸಾದ, ಏನೋ ಒಂದು ಪ್ರಸಾದ, ಅರ್ಥ ಆಯ್ತಲ್ಲ, ಮಾಡಿಕೊಡು. ಈ ತಿಳಿದವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ಅಮ್ಮನಿಗೆ ಆಸೆಯನ್ನು ಹುಟ್ಟಿಸ್ತಾರೆ, ಆಸೆಯನ್ನು ಹುಟ್ಟಿಸ್ತಾರೆ. ಯಾವ ರೀತಿ ಆಸೆ ಅಂತ ಹೇಳಿದರೆ, ಇಷ್ಟು ವರ್ಷದಿಂದ ನೀನು ಗುರುವಿನ ಸೇವೆ ಮಾಡ್ತಾ ಇದ್ದಿ, ನಿನ್ನ ಮನೆ ಹೇಗಿದೆ ನೋಡು, ಅದೇ ರೀತಿ ಇದೆ, ಗುಡಿಸಲಾಗೇ ಇದೆ ನಿನ್ನ ಮನೆ.
ಊಟಕ್ಕೆ ಎಷ್ಟು ಕಷ್ಟಪಡ್ತಿದ್ದೀನಿ ನೀನು, ನಿನ್ನ ಮಕ್ಕಳು ಎಷ್ಟು ಕಷ್ಟದಲ್ಲಿದ್ದಾರೆ, ಎಲ್ಲ ವಿಚಾರವನ್ನು ಹೇಳಿ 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 ಆ ಅಮ್ಮನ ತಲೆಯನ್ನೇ ಹಾಳು ಮಾಡಿಬಿಡ್ತಾರೆ. ಆ ಒಂದು ಪವಿತ್ರವಾದ ಭಕ್ತಿಯನ್ನು ಕೆಡಿಸ್ತಾರೆ. ಆದ ಕಾರಣ ಒಂದು ಗುರುವಿನ ಹತ್ರ ಬರುವಾಗ ಭಕ್ತರಲ್ಲಿ ಎರಡು ವಿಧದ ಭಕ್ತರಿರ್ತಾರೆ. ಒಂದು ಭಕ್ತಿಯನ್ನು ಬೆಳೆಸುವ ಭಕ್ತರು, ಇನ್ನೊಂದು ಭಕ್ತಿಯನ್ನು ಕೆಡಿಸುವ ಭಕ್ತರು. ಇದು ತಿಳಿದುಕೊಳ್ಳಲಿಕ್ಕೆ ಬಹಳ ಕಷ್ಟ. ಹತ್ತರಲ್ಲಿ ಹನ್ನೊಂದು ಅಂತೇಳಿ ಜೊತೆಗೆ ಹೋಗುವಾಗ ಯಾರು ಅಂತೇಳಿ ಗೊತ್ತಾಗುವುದಿಲ್ಲ. ಭಕ್ತಿಯನ್ನು ಕೆಡಿಸುವವರು ಯಾರು, ಭಕ್ತಿಯನ್ನು ಬೆಳೆಸುವವರು ಯಾರು ಅಂತೇಳಿ ಅರ್ಥ ಆಗುವುದಿಲ್ಲ. ಆ ರೀತಿ ಅಮ್ಮನ ಎಲ್ಲ ಭಕ್ತಿಯನ್ನು ಕೆಡಿಸ್ತಾರೆ. ಆ ಭಕ್ತಿಯನ್ನು ಕೆಡಿಸಿಬಿಟ್ಟು ಅಮ್ಮನಿಗೆ ಹಣದ ಆಸೆಯನ್ನು ತೋರಿಸಿ, ನಿಮಗೆ ಒಂದಿಷ್ಟು ಜಾಗ ಕೊಡ್ತೇವೆ, ಒಂದು ಸುಂದರವಾದ ಮನೆ ಕಟ್ಟಿಕೊಡ್ತೇವೆ, ನಿನ್ನ ಮಕ್ಕಳನ್ನೆಲ್ಲ ನಾವು ಚೆನ್ನಾಗಿ ನೋಡಿಕೊಳ್ತೇವೆ, ಆದರೆ ಇದೆಲ್ಲ ನಾವು ಮಾಡಿಕೊಡುತ್ತೇವೆ, ನಿನ್ನ ಕೈಯಿಂದ ಒಂದು ನನಗೆ ಸಣ್ಣ ಒಂದು ಕೆಲಸ ಆಗಬೇಕಿತ್ತು. ಏನು ಕೆಲಸ ಅಂತ ಕೇಳ್ತಾರೆ. ಕೆಲಸ ಏನಿಲ್ಲ, ಸಿದ್ಧಾರೂಢರ ಊಟದಲ್ಲಿ ಸ್ವಲ್ಪ ವಿಷವನ್ನು ಬೆರೆಸಿಕೊಡಬೇಕು, ಬೇರೆ ಏನು ಬೇಡ, ಅಷ್ಟು ಮಾಡಿದರೆ ಸಾಕು, ನಿನ್ನ ಜೀವನಕ್ಕೆ ಏನೆಲ್ಲ ಬೇಕು ಅಷ್ಟು ನಾನು ಮಾಡಿಕೊಡ್ತೇನೆ ಅಂತೇಳಿ ಅಲ್ಲಿದ್ದವರೆಲ್ಲ ಸ್ವಲ್ಪ ತಿಳಿದವರು, ಸಿದ್ಧಾರೂಢರ ಮೇಲೆ ದ್ವೇಷ ಇದ್ದವರು ಇಂಥ ಒಂದು ಕುತಂತ್ರವನ್ನು, ಇಂಥ ಒಂದು ಕೆಟ್ಟ ಕೆಲಸವನ್ನು ಆ ಅಮ್ಮನ ಮೂಲಕ ಮಾಡಿಸ್ತಾರೆ. ಅಮ್ಮ ಯಾವಾಗಲನಾಗಿ ಹೋಗಿ ಅವರಿಗೆ ಪ್ರಸಾದ ಕೊಡ್ತಾರೆ. ಪ್ರಸಾದ ಕೊಡಲಿಕ್ಕೆ ಹೋಗೋ ಸಮಯದಲ್ಲಿ ಗುರುದೇವರು ಹೇಳ್ತಾರೆ, ಸಿದ್ಧಾರೂಢರು ಹೇಳ್ತಾರೆ, ಅಮ್ಮ ನಂದು ಹೊಟ್ಟೆ ತುಂಬಿದೆ, ನನಗೆ ಇವತ್ತು ಊಟ ಬೇಡ. ಯಾವತ್ತೂ ಅವರು ಆ ರೀತಿ ಹೇಳಿದವರಲ್ಲ. ಆ ಕ್ಷಣದಲ್ಲಿ ಅಮ್ಮನಿಗೆ ಅರ್ಥ ಆಗ್ತದೆ, ಏನೋ ಒಂದು ತಪ್ಪು, ನನ್ನ ಒಳಗಿರೋ ತಪ್ಪು ಗುರುದೇವರಿಗೆ ಅರ್ಥ ಆಗಿದೆ, ಆದ ಕಾರಣ ನನ್ನನ್ನು ಕಾಪಾಡ್ತಾ ಇದ್ದಾರೆ. ಆದರೆ ಒಂದು ವಿಚಾರದಲ್ಲಿ ನೋಡುವಾಗ, ಈ ಪ್ರಪಂಚದ ಸ್ಥಿತಿಗತಿಗಳನ್ನು ನೋಡುವಾಗ ನಾನು ಎತ್ತರದಲ್ಲಿ ಬದುಕುತ್ತೇನೆ, ಸಂತೋಷವಾಗಿರ್ತೇನೆ ಎಂಬ ಒಂದು ಒಳಗಿಂದ ಒಂದು ದುರಾಸೆ, ಅರ್ಥ ಆಯ್ತಲ್ಲ, ಆಸೆ ಸಲ್ಲ ದುರಾಸೆ. ಆದರೂ ಅಮ್ಮಲ್ಲೇ ನಿಂತುಕೊಂಡಿರ್ತಾರೆ, ಹೋಗುವುದಿಲ್ಲ. ಅಮ್ಮನ ನೋಡಿ ಹೇಳ್ತಾರೆ, ಏನಮ್ಮ ನಾನು ಊಟ ಮಾಡಬೇಕಾ ಅಂತ ಕೇಳ್ತಾರೆ.
ಖಂಡಿತ ಊಟ ಮಾಡಬೇಕು ಸ್ವಾಮಿ ಅಂತ ಹೇಳ್ತಾರೆ. ಊಟ ಮಾಡಬೇಕು, ಸರಿ ನಿನ್ನ ಇಚ್ಛೆ, ನಾನೇನು ಮಾಡಲಿಕ್ಕಾಗ್ತದೆ, ಊಟ ಮಾಡ್ತೇನೆ ನಿನ್ನ ಇಚ್ಛೆ ಅಂತೇಳಿ ಊಟ ಬಳಸು ಅಂತ ಹೇಳ್ತಾರೆ. ಹಾಗೆ ಊಟ ಬಳಸ್ತಾರೆ. ಊಟ ಅಲ್ಲದೆ ಪ್ರಸಾದ ಬಳಸ್ತಾರೆ. ಬಳಸಿದ ಕೂಡಲೇ ಮೊದಲು ಒಂದು ತುತ್ತನ್ನು ತೆಗೆದು ಇದು ನೀಲಕಂಠನಿಗೆ ಅಂತ ಇಟ್ಟು ಬಿಡ್ತಾರೆ ಅಲ್ಲಿ. ಇದು ನೀಲಕಂಠನಿಗೆ. ಅಷ್ಟೊತ್ತಾಗುವ ಅಮ್ಮನ ಕಣ್ಣಿನಲ್ಲಿ ನೀರಾಗೇ ಬರ್ತದೆ, ಕಣನೀರು. ಆಗ ಹೇಳ್ತಾರೆ, ಏನು ಮಾಡಲಿಕ್ಕೆ ಆಗುದಿಲ್ಲ, ಏನು ಮಾಡಲಿಕ್ಕೆ ಆಗುದಿಲ್ಲ, ಇದು ಯಾವುದೋ ಒಂದು ಜನ್ಮದ ಕರ್ಮವನ್ನು ಅನುಭವಿಸಬೇಕು, ಅದು ಇನ್ನೊಂದು ಜನ್ಮಕ್ಕೆ ಹೋಗುವುದು ಬೇಡ, ಇದೇ ಜನ್ಮದಲ್ಲಿ ಮುಗಿಸಿಬಿಡುವ, ಇದೇ ಜನ್ಮದಲ್ಲಿ ಮುಗಿಸಿಬಿಡುವ, ಅದು ಇನ್ನೊಂದು ಜನ್ಮಕ್ಕೆ ಹೋಗುವುದು ಬೇಡ. ಅದೊಂದು ಕೆಲಸ ಮಾಡು, ಈ ನೀಲಕಂಠನಿಗೆ ಅಂತ ಇಟ್ಟ ಈ ಪ್ರಸಾದವನ್ನು ಒಂದು ಮಣ್ಣಲ್ಲಿ ಗುಂಡಿ ಮಾಡಿ, ಅರ್ಥ ಆಯ್ತಲ್ಲ, ಗುಂಡಿ ಮಾಡಿ ಆ ಮಣ್ಣಿನ ಒಳಗೆ ಹಾಕಿ ಮುಚ್ಚಿಟ್ಟು ಬಿಡು ಅಂತ. ಅರ್ಥ ಆಯ್ತಾ? ಯಾರಿಗೂ ತೊಂದರೆ ಆಗಬಾರ್ದು ಅದರಿಂದ. ಇನ್ನೊಂದು ವಿಚಾರ ಹೇಳ್ತೇನೆ, ಈ ಪ್ರಸಾದವನ್ನು ಮಣ್ಣಲ್ಲಿ ಗುಂಡಿ ಮಾಡಿ ಹಾಕಿದ ಮೇಲೆ ನೀನು ಪುನಃ ಒಳಗೆ ಬರಬೇಡ, ಹಾಗೆಯೇ ಹೋಗಿಬಿಡು, ಈ ಊರೇ ಬಿಟ್ಟು ಹೋಗು ನೀನು. ಈ ಊರಲ್ಲಿದ್ದರೆ ತುಂಬ ತೊಂದರೆ ಆಗ್ಬೋದು ನಿನಗೆ, ಹೋಗಿಬಿಡು. ನಾನು ಸಂತೋಷವಾಗಿ ಊಟ ಮಾಡ್ತೇನೆ, ಅಮ್ಮ ಕೊಟ್ಟದ್ದು ಪ್ರಸಾದ, ಅಮ್ಮ ಕೊಟ್ಟದ್ದು, ಅಮ್ಮ ಕೊಟ್ಟ ಪ್ರಸಾದ ನಾನು ಬೇಡ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ನೀನು ಆಸೆ ಪಟ್ಟಿ, ತುಂಬ ಆಸೆ ಪಟ್ಟಿ ನೀನು. ಏನು ಆಸೆ ಪಟ್ಟಿ ಅಂತ ಕೇಳ್ತಾರೆ ಗುರುದೇವರು. ತುಂಬ ಆಸೆ ಪಟ್ಟಿ, ಏನು ಆಸೆ ಪಟ್ಟಿ? ಒಂದು ಸಣ್ಣ ಮನೆ, ನಿನ್ನ ಮಕ್ಕಳು ಚೆನ್ನಾಗಿರಬೇಕು, ನಿನಗೊಂದು ಈ ಸಮಾಜದಲ್ಲಿ ಒಂದು ಗೌರವ ಸಿಗಬೇಕು, ಇಂಥ ಆಸೆನೆಲ್ಲ ಪಟ್ಟಿ ಅಲ್ವ ನೀನು. ಎಷ್ಟು ಜನ್ಮ ಜನ್ಮದಲ್ಲಿ ಮಾಡಿದ ಕರ್ಮವನ್ನು ನಾನು ನಿನ್ನ ಕೈಯಿಂದ ಊಟ ಮಾಡಿದ್ದೇನೆ ಗೊತ್ತುಂಟ ನಿನಗೆ? ಇವತ್ತು ನೀನಿಷ್ಟು ಜೀವಂತವಾಗಿ ಓಡಾಡ್ತಾ ಇದ್ದಿ ಅಂತೇಳಿ ಇದಕ್ಕೆ ಯಾರು ಕಾರಣ ಗೊತ್ತುಂಟ? ಇದಕ್ಕೆ ಯಾರು ಕಾರಣ? ನಿನ್ನ ಮಕ್ಕಳು ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಲಿಕ್ಕೆ ಯಾರು ಕಾರಣ? ಇದೆಲ್ಲ ಮನುಷ್ಯರ ಕಣ್ಣಿಗೆ ಕಾಣುವುದಿಲ್ಲ, ಇದು ನಿನಗೂ ಅರ್ಥ ಆಗಲಿಲ್ಲ. ಮುಂದಿನ ಜನ್ಮದಲ್ಲಿ ಅದು ಎಷ್ಟೋ ವಿಚಾರಗಳನ್ನು ನಾನು ನಿಮಗೆ ಸೃಷ್ಟಿ ಮಾಡಿಟ್ಟಿದ್ದೇನೆ. ಇಲ್ಲಿ ಮಾಡಿದ ಸೇವೆಗೆ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗುವುದಿಲ್ಲ, ಪ್ರಪಂಚದಲ್ಲಿ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆಲ್ಲ. ನಿನ್ನ ವಿಧಿಯೇ ಪರಿವರ್ತನೆ ಆಗಿದೆ.
ಎಂಬ ವಿಚಾರವನ್ನು ಹೇಳುವಾಗ ಅಮ್ಮ ಜೋರು ಅಳ್ತಾರೆ. ತಪ್ಪಾಯಿತು ಸ್ವಾಮಿ, ಕ್ಷಮಿಸಿಬಿಡಿ ಅಂತೇಳಿ. ಇಲ್ಲಮ್ಮ, ಊಟಕ್ಕೆ ಅಂತೇಳಿ ನಾನು ಕೂತ್ಕೊಂಡಾಯಿತು, ಪ್ರಸಾದ ಮುಂದೆ ಕೂತ್ಕೊಂಡಾಯಿತು, ಅನ್ನಪೂರ್ಣೇಶ್ವರಿಯನ್ನು ನಾನು ಯಾವತ್ತಿದ್ದರೂ ದೂರ ಮಾಡೋದಿಲ್ಲ, ಒಂದು ತುತ್ತಾದರೂ ನನಗೆ ಅದರಿಂದ ಊಟ ಮಾಡಿದರೆ ಅನ್ನಪೂರ್ಣೇಶ್ವರಿಗೆ ತೃಪ್ತಿಯಾಗ್ಬೋದು ಅಂತ ಹೇಳಿ ಪ್ರಸಾದ ಊಟ ಮಾಡ್ತಾರೆ ಅವರು. ಅಮ್ಮ ನಾನು ಹೇಳ್ತಾರೆ, ಕಣ್ಣಿಗೆ ಕಾಣಾದ ಸ್ಥಳಕ್ಕೆ ಹೋಗು ಅಂತ. ಅದಾದ ನಂತರ ಆ ವಿಷವನ್ನು ಊಟ ಮಾಡಿ, ಪ್ರಸಾದವನ್ನು ಊಟ ಮಾಡಿ ಒಂದು ಇಪ್ಪತ್ತೇಳು ದಿನಗಳ ಕಾಲ ಅವರು ಸಮಾಧಿ ಸ್ಥಿತಿಯಲ್ಲಿರ್ತಾರೆ. ಸಮಾಧಿ ಸ್ಥಿತಿಯಲ್ಲಿ. ಆದರೆ ಅವರು ಈ ಅಮ್ಮ ಈ ರೀತಿ ಮಾಡಿದ್ದಾರೆ ಅಂತೇಳಿ ಹೇಳುವುದಿಲ್ಲ. ಈ ಅಮ್ಮ ಈ ರೀತಿ ನನಗೆ ಒಂದು ವಿಷವನ್ನು ಹಾಕಿ ಕೊಟ್ಟಿದ್ದಾರೆ ಅಂತೇಳಿ ಅವರು ಹೇಳುವುದೇ ಇಲ್ಲ. ನೀನು ಎಲ್ಲಿದ್ದರೂ ಚೆನ್ನಾಗಿರಮ್ಮ ಅಂತ ಹೇಳ್ತಾರೆ. ಇದು ಜ್ಞಾನಿಗಳ ಗುಣ, ಇದೊಂದು ಸದ್ಗುರುವಿನ ಗುಣ. ತಾನು ಸತ್ತು ಹೋದರೂ ಪರವಾಗಿಲ್ಲ, ಇನ್ನೊಬ್ಬರು ಚೆನ್ನಾಗಿರಲಿ. ತಾನು ಸತ್ತು ಹೋದರೂ ಪರವಾಗಿಲ್ಲ, ಇನ್ನೊಬ್ಬರು ಚೆನ್ನಾಗಿರಲಿ, ನನ್ನ ಒಟ್ಟಿಗಿರೋರು ಚೆನ್ನಾಗಿರಲಿ, ನನ್ನ ಭಕ್ತರು ಚೆನ್ನಾಗಿರಲಿ, ನನ್ನ ಶಿಷ್ಯಂದರು ಚೆನ್ನಾಗಿರಲಿ ಅಂತೇಳಿ ಒಬ್ಬರು ಯೋಚನೆಯನ್ನು ಮಾಡ್ತಾರಲ್ವ, ಅವರು ನಿಜವಾದ ಸದ್ಗುರು. ಅವ್ರಿಗೆ ಎಷ್ಟು ಅವಮಾನ ಆದರೂ ಸರಿ, ಎಷ್ಟು ನಿಂದನೆ ಆದರೂ ಸರಿ, ಏನಾದರೂ ಸರಿ, ಆದರೆ ಅವರ ಭಕ್ತರಿಗೆ ಏನಾದರೂ ತೊಂದರೆ ಆದರೆ, ಆ ಭಕ್ತರು ತಪ್ಪು ಮಾಡಿದ ಪಕ್ಷದಲ್ಲಿ ಆ ಗುರುವಿಗೆ ಗೊತ್ತಾದರೂ ಕೂಡ ಅವನನ್ನು ಕಳ್ಳ ಅಂತ ಹೇಳುವುದಿಲ್ಲ, ಅವ ಈ ರೀತಿಯಾದ ದ್ರೋಹಿ ಅಂತ ಹೇಳುವುದಿಲ್ಲ, ಏನು ಹೇಳುವುದಿಲ್ಲ. ಅವನಿಗೆ ಇನ್ನೊಂದು ರೀತಿಯಲ್ಲಿ ಬದುಕಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ, ಪರಿವರ್ತನೆ ಆಗು ನೀನು ಅಂತೇಳಿ. ಹಾಗೆ ಈ ಮನುಷ್ಯರ ಜೀವನದಲ್ಲಿ, ಪ್ರಪಂಚದಲ್ಲಿ ಅದೆಷ್ಟೋ ಮಹಾನ್ ಮಹಾನ್ ವ್ಯಕ್ತಿಗಳಿದ್ದಾರೆ, ಮಹಾನ್ ಮಹಾನ್ ವ್ಯಕ್ತಿಗಳಿದ್ದಾರೆ. ಈ ಅನೇಕ ಜನರು ಕೇಳ್ತಾರೆ, ಅನೇಕ ಭಕ್ತರು ಕೇಳ್ತಾರೆ, ಅವರ ಕತೆ ಹೇಳಿ, ಇವರ ಕತೆ ಹೇಳಿ, ಶ್ರೀಧರ ಸ್ವಾಮಿಯ ಕತೆ ಹೇಳಿ, ಬುದ್ಧನ ಕತೆ ಹೇಳಿ, ಸಾಯಿಬಾಬರ ಕತೆ ಹೇಳಿ ಅಂತ ಕೇಳ್ತಾರೆ. ಒಂದು ಜ್ಞಾನಿಯ ಕಥೆಯನ್ನು, ಒಂದು ಗುರುವಿನ ಕಥೆಯನ್ನು ಒಂದು ಮುನ್ನೂರು ಪೇಜ್ ಪುಸ್ತಕವೋ ಅಲ್ಲ ಸಾವಿರ ಪೇಜ್ ಪುಸ್ತಕವೋ ಅಲ್ಲ ಮೂರು ಸಾವಿರ ಪೇಜ್ ಪುಸ್ತಕದಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ. ಮೂರು ಗಂಟೆ ಸಿನಿಮಾದಲ್ಲಿ ತೋರಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ವರ್ಣನೆ ಮಾಡಲಿಕ್ಕೆ ಆಗಾದಂಥ ವಿಚಾರ, ವರ್ಣನೆ ಮಾಡಲಿಕ್ಕೇ ಸಾಧ್ಯ ಇಲ್ಲ, ವರ್ಣನೆ ಮಾಡಲಿಕ್ಕೆ ಆಗುವುದಿಲ್ಲ. ಅದು ಹೀಗೆ ಮಾತನಾಡುವಾಗ ಆ ಕಡೆ ಈ ಕಡೆಯಿಂದ ಒಂದು ವಿಚಾರಗಳು ಬಂದರೆ ಬಂತು ಅಷ್ಟೇ.
ಬರ್ತದೆ ಆ ಸಮಯಕ್ಕೆ, ಆ ಸಮಯ ಸಂದರ್ಭಕ್ಕೆ, ಆ ಕಾಲಕ್ಕೆ ತಕ್ಕಂತೆ ಕೆಲವು ಜ್ಞಾನಿಗಳ ವಿಚಾರಗಳು ಬರ್ತದೆ. ಆಗ ಏನೋ ಒಂದು ಹೇಳುವುದನ್ನು ಕೇಳಿ ತಿಳ್ಕೊಳ್ಬೋದು. ಹಾಗೆ ಜ್ಞಾನಿಗಳ ಬಗ್ಗೆ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಅಲ್ಲ, ಯಾರಿಂದಲೂ ಸಾಧ್ಯ ಅಲ್ಲ ಜ್ಞಾನಿಗಳ ಬಗ್ಗೆ ವರ್ಣನೆ ಮಾಡಲಿಕ್ಕೆ. ಅದು ಬಹಳ ಸೂಕ್ಷ್ಮ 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 ಸೂಕ್ಷ್ಮವಾಗಿ ಹೋಗುವಂಥ ವಿಚಾರ. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಒಂದು ಗುರು ಅಂದರೆ ಏನು, ಗುರು ಯಾಕೆ ನಮ್ಮ ಜೀವನದಲ್ಲಿ ಬರ್ತಾರೆ, ಯಾವ ಕಾರಣಕ್ಕೆ ಬೇಕಾಗಿ ಗುರು ಬರ್ತಾರೆ, ಗುರುವಿಗೂ ನನಗಿರುವ ಬಾಂಧವ್ಯ ಏನು, ಇಂಥ ವಿಚಾರಗಳನ್ನೆಲ್ಲ ಯಾರೋ ಒಬ್ಬ ಅರ್ಥ ಮಾಡಿಕೊಳ್ತಾನೋ ಅವನಿಂದ ಮಾತ್ರ ಆ ಗುರುವಿನ ಬಗ್ಗೆ ಒಂದು ಎಳ್ಳಿನಷ್ಟು ತಿಳ್ಕೊಳ್ಳಿಕ್ಕೆ ಸಾಧ್ಯ. ಅದೇ ರೀತಿ ಭಾರತ ದೇಶದಲ್ಲಿ, ಅದು ಪ್ರಪಂಚದಲ್ಲಿ ಅನೇಕ ಮಹಾ ಮಹಾಪುರುಷರಿದ್ದಾರೆ. ಇವರ ಜೀವನದ ಹಿಂದೆ ಎಷ್ಟು ಕಹಿ ಘಟನೆಗಳು ನಡೆದಿದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಕಹಿಯನ್ನೆಲ್ಲ ಅವರು ತನ್ನ ಒಳಗೆ ಇಟ್ಟುಕೊಂಡು ಸಿಹಿಯನ್ನು ಹೊರಗೆ ಹಂಚುತ್ತಾ ಇರ್ತಾರೆ. ಯಾರು ಬೇಕಾದ್ರೂ ಇರ್ಬೋದು, ಒಂದು ಪ್ರಸಿದ್ಧ ವ್ಯಕ್ತಿ, ಜ್ಞಾನಿಗಳೇ ಆಗಬೇಕು ಅಂತಿಲ್ಲ, ಒಂದು ಸೈಂಟಿಸ್ಟ್ ಕೂಡ ಆಗಿರ್ಬೋದು. ಅರ್ಥ ಆಯ್ತಲ್ಲ? ಒಂದು ಯಾವುದೋ ಒಂದು ವಿಚಾರ ನಾವು ಕಂಡು ಹಿಡಿಬೇಕು ಅಂತ ಆದರೆ ಆ ಕಂಡು ಹಿಡಿಯುವ ಸಮಯದಲ್ಲಿ ಅದು ಸಕ್ಸಸ್ ಆಗುವ ಮುಂಚೆ ಅವ ಎಷ್ಟೋ ಅವಮಾನಗಳನ್ನು ಅವ ಸಹಿಸಿರ್ತಾನೆ. ಆ ಗುರಿ ತಲುಪುವಲ್ಲಿವರೆಗೆ ಅಷ್ಟು ಅವಮಾನಗಳನ್ನು, ಅಷ್ಟು ನಿಂದನೆಗಳನ್ನು ಸಹಿಸಿ ಕೂಡ ಅವನ ಗುರಿಯನ್ನು ಅವ ಬಿಡುವುದಿಲ್ಲ, ತಲುಪಿಯೇ ತಲುಪುತ್ತಾನೆ. ಇಂಥ ವ್ಯಕ್ತಿಗಳೆಲ್ಲ ಪ್ರಪಂಚಕ್ಕೆ ಒಂದು ಆದರ್ಶರಾಗಿರ್ತಾರೆ. ನಮಗೇನೋ ನೋಡಲಿಕ್ಕೆ ಭಾಳ ಎತ್ತರದಲ್ಲಿದ್ದಾರೆ ಅಂತ ಕಾಣ್ತದೆ, ಆದರೆ ಅವರ ಒಳಗಿರುವ ನೋವು ಉಂಟಲ್ಲ, ಅವರ ಒಳಗಿರುವ ದುಃಖ ಅದು ಯಾರಿಗೂ ಬೇಡ. ಈ ಪ್ರಪಂಚ ಚೆನ್ನಾಗಿರಬೇಕು ಅಂತೇಳಿ ಇವತ್ತು ಅನೇಕ ಅನೇಕ ಮನುಷ್ಯರು ಹೇಳ್ಬೋದು, ಯಾವುದ್ಯಾವುದು ಯಾವುದ್ಯಾವುದು ಯಾವುದ್ಯಾವುದೋ ರೀತಿಯಲ್ಲಿ ಪ್ರಪಂಚದ ಒಳಿತಿಗೆ ಬೇಕಾಗಿ, ಅರ್ಥ ಆಯ್ತಲ್ವ, ಅವರ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ ಪ್ರಪಂಚದ ಒಳಿತಿಗೆ ಬೇಕಾಗಿ. ಇದನ್ನು ಮನುಷ್ಯರಾದವರು ಅರ್ಥ ಮಾಡಿಕೊಳ್ಬೇಕು. ಮನುಷ್ಯರಲ್ಲೇ ಇರುವುದೆಲ್ಲವೂ, ಅದು ಯಾವುದು ಅಂತ ಗೊತ್ತಾಗುವುದಿಲ್ಲ ಅಂತ ಹೇಳಿದ್ ನಾನು. ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಅಂತ ಗೊತ್ತಾಗುವುದಿಲ್ಲ. ಆದ ಕಾರಣ ನಾವು ಯಾವುದೇ ವಿಚಾರವನ್ನು ಒಂದು ಜಡ್ಜ್ಮೆಂಟ್ ಮಾಡೋ ಮುಂಚೆ ಅದನ್ನು ನೂರು ಬಾರಿ ಸಾವಿರ ಬಾರಿ ಆಲೋಚನೆ ಮಾಡಿ ಅದರ ಬಗ್ಗೆ ತಿಳಿದವರ ಹತ್ರ ಎಲ್ಲ ಕೇಳಿ ಎಲ್ಲ ಆದ ಮೇಲೆ ನಾವೊಂದು ಪರಿಪೂರ್ಣ ಅಂತೇಳಿ ಒಂದು ವಿಚಾರ ನಮಗೆ ಆಗ್ತದೆ ಮನಸ್ಸಿಗೆ. ಅದಾದ ಮೇಲೆ ನಾವೊಂದು ಜಡ್ಜ್ಮೆಂಟನ್ನು ಹೇಳಬೇಕು. ಅದಕ್ಕಿಂತ ಮುಂಚೆ ಈ ಪ್ರಪಂಚದಲ್ಲಿ ಯಾರಿಗೂ ಯಾರು ಜಡ್ಜ್ಮೆಂಟ್ ಹೇಳಲಿಕ್ಕೆ ಹೋಗಬಾರ್ದು. ಒಬ್ಬರ ಬಗ್ಗೆ ಪರಿಪೂರ್ಣವಾದ ಮಾಹಿತಿ ತಿಳಿಯದೆ ಹಂಡ್ರೆಡಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ವ್ಯಕ್ತಿಯ ಬಗ್ಗೆ ಮಾಹಿತಿಯನ್ನು ತಿಳಿಯದೆ ನಾವು ಆ ವ್ಯಕ್ತಿಯ ಬಗ್ಗೆ ಯಾವುದೇ ರೀತಿಯ ಒಂದು ತಪ್ಪು ತಪ್ಪಾದ ವಿಚಾರಗಳನ್ನು ನಾವು ಮಾತಾಡಲಿಕ್ಕೆ ಹೋಗಬಾರ್ದು. ಆ ರೀತಿಯಾಗಿ ನಾವು ಏನೋ ಒಂದು ತಿಳಿಯದೆ ಏನೋ ಒಂದು ರೀತಿಯಲ್ಲಿ ನಾವು ಅವರ ಬಗ್ಗೆ ತಪ್ಪು ತಪ್ಪಾಗಿ ಮಾತನಾಡಿದರೆ ಅದು ಅವರವರ ಜೀವನದಲ್ಲಿ ಕಟ್ಟಿಟ್ಟ ಬುತ್ತಿ. ಇಷ್ಟೇ ವಿಚಾರ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Thiruchitrambalam.
Thiruchitrambalam.
ಓಂ ಗುರುದೇವ ಶುಭಂ ಶುಭಂ ಶುಭಂ.